ಜೊತೆಯಲ್ಲಿ ಸುಧಾಕರ್ ಸೇಮ್ ಟು ಸೇಮ್. ಇವರಿಗೆ ಮೀಸೆಗಳಿಲ್ಲ, ಅವ್ರಿಗೆ ಮೀಸೆ ಇದೆ. ಆ ಅವರ ಆಶೀರ್ವಾದನು ನಮ್ಮ ಸುಧಾಕರ್ಗಿದೆ. ಅದಕ್ಕೆ ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಜೊತೆಗೆ ಸನ್ಮಾನ ಮಾಡೋದಕ್ಕೆ ನಮ್ಗೇನಕ್ರಿ ಸನ್ಮಾನ? ಅವ್ರು ಹೇಳಿದ್ರು ಸುಧಾಕರ್ ಸಾಹೇಬರು ಮೊನ್ನೆ ಸ್ಟ್ರೈಕ್ ಬಂದಿದಾಗ, ನನ್ಗೇನಕ್ಕೆ ಸನ್ಮಾನ? ಸನ್ಮಾನ ಮಾಡೋದು ಬೇರೆಯವ್ರಿಗಲ್ವಾ? ಇಲ್ಲ ಇಲ್ಲ, ನೀವು ಲೋಕಸಭಾ ಸದಸ್ಯರಾಗಿ ನಿಮ್ಮ ಕುದುರ ಆಶೀರ್ವಾದ ಮಾಡಿ ಸುಧಾಕರ್ ಗೆದ್ದವನೆ, ಎಲ್ಲರೂ ಸೇರ್ಕೊಂಡು ಒಳ್ಳೆ ಡೆವಲಪ್ ಮಾಡೋಣ. ಮುಂದೆ ಚುನಾವಣೆಗಳು, ಅನೇಕ ಚುನಾವಣೆಗಳು ಬರುತ್ತೆ, ಜಿಲ್ಲಾ ಪರಿಷತ್ತು, ತಾಲೂಕು.
ಈ ದಿನ ನಮ್ಮ ನಾಯಕರು, ಅಭಿವೃದ್ಧಿ ನೇತಾರರು ಈ ಭಾಗಕ್ಕೆ ನೀರನ್ನ ತಂದಿರತಕ್ಕಂಥ ಭಗೀರಥ Dr.K sudhakar ಅಣ್ಣನ ಅಣ್ಣನವರ ಅಭಿನಂದನಾ ಸಮಾರಂಭ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಇಡೀ ನಮ್ಮ ತಾಲೂಕಿನ ಮುಖಂಡರು ತೀರ್ಮಾನ ಮಾಡಿದ್ರೆ, ಅದ್ರ ಜೊತೆಗೆ ಎಂಟು ತಾಲೂಕಿಂದ ಕರೆದಿ ಸಮಾರಂಭದಲ್ಲಿ ಸನ್ಮಾನ ಗ್ರಾಮ ವಾಸ್ತವನ್ನಾಗಿ ಮಾಡಿರ್ತಕ್ಕಂಥ ಏಕೈಕ ಕಂದಾಯ ಮಂತ್ರಿಗಳು ಅಶೋಕ್ ಅಣ್ಣವರು. ಅದ್ರ ಜೊತೆಗೆ ನಮ್ಮ ನಾಯಕರಿಗೆ ಅವರು ಸಹ ಬೆನ್ನೆಲುಬಾಗಿ ನಿಂತು ಸಹಕರಿಸಿ ಸಹಾಯ. ಅದೇ ರೀತಿ.
ಸ್ವಾಗತಿಸಿ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಇವರನ್ನ. ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಅಭಿನಂದನಾ ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ಖಂಡಿತವಾಗಿಯೂ ನೆರವೇರುತ್ತೆ. ಯಾಕಂತ ಹೇಳಿದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆತ್ಮೀಯ ಸ್ವಾಗತವನ್ನ ಮತ್ತೊಮ್ಮೆ ಚಪ್ಪಾಳೆಯೊಂದಿಗೆ ಕೋರ್ತಾ ಇದ್ದೀವಿ. ಈಗ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ ಚಾಲನೆಯನ್ನ ನೀಡಲಾಗ್ತಾ ಇದೆ. ಅತಿಥಿ ಅಭ್ಯಾಗತರು ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ದೀಪ ಬೆಳಗುವುದರ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನ ನೀಡಲಾಗ್ತಾ ಇದೆ.
ನಿಮ್ಮನ್ನ ಕಳಿಸಿ ಅಲ್ಲಿ ನಿಂತಿರೋರು ದಯವಿಟ್ಟು ಕೂತ್ಕೋಬೇಕು. ವೇದಿಕೆಯ ಎಡಭಾಗದಲ್ಲಿ ಕುರ್ಚಿಗಳು ಖಾಲಿ ಇವೆ, ನಿಂತಿರೋರೆಲ್ಲರೂ ಕೂತ್ಕೋಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನ ನೀಡ್ತಾ ಇದ್ದಾರೆ ಅತಿಥಿ ಅಭ್ಯಾಗತರೆಲ್ಲರೂ ಕೂಡ. ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಸಂಸದರಾಗಿರುವ Dr.K sudhakar ಅವರ ಅಭಿನಂದನಾ ಕಾರ್ಯಕ್ರಮಕ್ಕೆ ಇದೀಗ ಅಧಿಕೃತ ಚಾಲನೆ ಸಿಗ್ತಾ ಇದೆ. ಧನ್ಯವಾದಗಳು. ಇದೀಗ ನಮ್ಮ.